ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕಲ್ಲಿ ಫ್ರಂಟ್ ಪಾರ್ಟ್, ಬ್ಲೌಸ್ ನಲ್ಲಿ ಫ್ರಂಟ್ ಪಾರ್ಟ್ ಕಟಿಂಗು ಬಹಳನೇ ಇಂಪಾರ್ಟೆಂಟ್. ಸೊ ಕೆಲವೊಂದು ಪ್ರಾಬ್ಲಮ್ ಬರುತ್ತೆ ಫ್ರಂಟ್ ಪಾರ್ಟ್ ಅಲ್ಲಿ, ಅದಕ್ಕೆಲ್ಲ ಮೇನ್ ರೀಸನ್ ಏನು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ಕೆಲವ್ರು ಹೇಳ್ತಾರೆ, ನಾನು ಸ್ವಲ್ಪ ಕೈ ಮೇಲೆ ಕೆತ್ತಿದ್ರೆ ನೀಟಾಗಿ ಬ್ಲೌಸ್ ಮೇಲೆ ಕೆದಳತ್ತೆ, ಕರೆಕ್ಟಾಗಿ ಏನು ವೇಸ್ಟ್ ರೌಂಡ್ ಇದೆ ಅಲ್ಲಿ ಕರೆಕ್ಟಾಗಿ ಫಿಟ್ ಆಗಿ ಕೂತ್ಕೊಳ್ಳಲ್ಲ. ಸೊ ಈ ತರ ಸುಮಾರಷ್ಟು ಪ್ರಾಬ್ಲಮ್ ಹೇಳ್ತಾರೆ. ಸೊ ಆ ಪ್ರಾಬ್ಲಮ್ಗೆ ಮೇನ್ ರೀಸನ್ ಏನು ಅಂದ್ರೆ, ಇವಾಗ ಒಂದು ಕಫ್ ಅಂತ ಕೊಟ್ಟಾಗ ಬ್ಲೌಸ್ ನಲ್ಲಿ ಒಂದು ಕಫ್ ಇರುತ್ತೆ. ಸೊ ಈ ಕಫ್ ನಾವು ಡಾಟ್ಸ್ ಹಿಡಿಯೋ ಮೂಲಕ ರೆಡಿ ಮಾಡ್ತೀವಿ, ಓಕೆನಾ? ಸೊ ಈ ಕಫ್ ಪೋರ್ಷನ್ ಏನಿದೆ, ನಮ್ಮ ನಿಪ್ಪಲ್ ಪಾಯಿಂಟ್ ಏನಿರುತ್ತೆ ಅಲ್ಲಿ ಕರೆಕ್ಟಾಗಿ ಕೂತ್ಕೊಳ್ಳಲ್ಲ. ಸೊ ಇದು ನಮ್ಮ ನಿಪ್ಪಲ್ ಪಾಯಿಂಟ್ ಒಂದ್ ಕಡೆ ಇದ್ರೆ ಇದು ಒಂದ್ ಕಡೆ ಹೋಗಿ ಕೂತಿರುತ್ತೆ. ಸೊ ಆ ಟೈಮಲ್ಲಿ ಏನಾಗುತ್ತೆ, ಈ ವೇಸ್ಟ್ ರೌಂಡ್ ಹತ್ರ ಇದು ಕರೆಕ್ಟಾಗಿ ಫಿಟ್ ಆಗಿ ಕೂತ್ಕೊಳ್ಳಲ್ಲ. ಏನಾಗುತ್ತೆ, ಈ ಒಂಥರ ಬ್ಲೌಸ್ ಹಾಕಿದಾಗೂ ಅಥವಾ ಕೈ ಎತ್ತದಾಗ ಎಲ್ಲ ಮೇಲೆ ಹೋಗೋದು ಅಥವಾ ನೀಟಾಗಿ ಕವರ್ ಆಗಲ್ಲ. ಸೊ ಈ ಪ್ರಾಬ್ಲಮ್ ಎಲ್ಲದಕ್ಕೂ ಮೇನ್ ರೀಸನ್ ನಾವು ಈ ಡಾಟ್ಸ್ ಏನ್ ಹಾಕ್ತಿವಿ ಮತ್ತೆ ಈ ಡಾಟ್ಸ್ ಎಲ್ಲಿ ಹಾಕ್ಬೇಕು, ಇದು ಬಹಳ ಇಂಪಾರ್ಟೆಂಟ್. ಸೊ ಇವತ್ತಿನ ವಿಡಿಯೋದಲ್ಲಿ ಇದನ್ನ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸುಮಾರಷ್ಟು ರೀಸನ್ ಇದೆ. ಸೊ ಫಸ್ಟ್ ಒಂದ್ ರೀಸನ್, ನಾವು ಕಫ್ನ ಕರೆಕ್ಟಾಗಿ ಮಾರ್ಕ್ ಮಾಡ್ದಿರ ಇರೋದು. ಸೊ ಹೇಗೆ ಪರ್ಫೆಕ್ಟ್ ಕಫ್ ಹಾಕೋದು, ದಾರಿ ಹೇಗೆ ಹಾಕೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಫೆಬ್ರವರಿ 27ನೇ ತಾರೀಕಿಂದ blouse back neck design course ನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಥರ್ಡ್ ಬ್ಯಾಚ್. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತವ್ರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಇದರಲ್ಲಿ 20 ತರ ಬ್ಯಾಕ್ ನೆಕ್ ಶೇಪ್, 20 ತರ patch work design, so total 40 ತರ ಡಿಸೈನ್ಸ್ ನ ನೀವು ಕಲಿಬಹುದು. ಇದು ಬಂದು 3ರಿಂದ 4 ತಿಂಗಳು ಕೋರ್ಸ್ ಇರುತ್ತೆ. ಸೊ 3ರಿಂದ 4 ತಿಂಗಳು ಕೋರ್ಸ್ಗೆ 2000 ರೂಪಾಯಿ ಚಾರ್ಜ್ ಆಗುತ್ತೆ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಇದು ಬಂದು ಥರ್ಡ್ ಬ್ಯಾಚ್, ಓಕೆನಾ? ಸೊ ಬನ್ನಿ ಇವಾಗ ನಾವು ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋಣ. ಆಲ್ರೆಡಿ ಈ ಬ್ಯಾಕ್ ಪಾರ್ಟ್ ಏನಿದೆ, ಈ ಬ್ಯಾಕ್ ಅಲ್ಲಿ ರಿಂಕಲ್ಸ್ ಬರೋಕೆ ಕಾರಣ ಅಂತ ಹೇಳಿ ನಾನು ಅದ್ರದ್ದು ವಿಡಿಯೋ ಅಪ್ಲೋಡ್ ಮಾಡಿದೀನಿ. ಬನ್ನಿ ನಾವು ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ಫಸ್ಟ್ ನೋಡಿ ಇಲ್ಲಿ ಲೆಂತ್ ತೋರಿಸ್ಬಿಡ್ತೀನಿ. ರೆಡಿ ಬ್ಲೌಸ್ ಬಂದು 14 ಇಂಚು ಉದ್ದ ಬೇಕು. ಸೊ ಅದಕ್ಕೆ 2 ಇಂಚು ಸೇರಿಸಿ 16 ಇಂಚಿಗೆ ಉದ್ದ ತಗೊಳ್ಳೋಣ. ಫ್ರಂಟ್ ಪಾರ್ಟ್ ನಾನು ತೋರಿಸ್ತಾ ಇರೋದು. ಬ್ಯಾಕ್ ಪಾರ್ಟ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಬ್ಯಾಕಲ್ಲಿ ರಿಂಕಲ್ ಬರ್ಲಿಕ್ಕೆ ಏನ್ ಕಾರಣ ಅಂತ ಹೇಳಿ ನಾನು ಥಂಬ್ನೇಲ್ ಹಾಕಿ ಅಪ್ಲೋಡ್ ಮಾಡಿದ್ದೀನಿ ಬ್ಯಾಕ್ ಪಾರ್ಟ್ ಮಾತ್ರ. ಸೊ ಅದ್ರದ್ದೇ ಕಂಟಿನ್ಯೂ ಫ್ರಂಟ್ ಪಾರ್ಟ್ನ ನಾನು ಇವಾಗ ಇಲ್ಲಿ ತೋರಿಸ್ತಾ ಇರೋದು. ಸೊ ಇದು ಎಕ್ಸ್ಟ್ರಾ ಇರೋದೇನಿದೆ ಲೈನ್ ಹಾಕೊಂಡು ಕಟಿಂಗ್ ಮಾಡ್ಕೊಂಬೇಡ. ಫ್ರಂಟ್ ಪಾರ್ಟ್ಗೆ ರೆಡಿ 14 ಇದ್ರೆ ಅದಕ್ಕೆ 2 ಇಂಚು ಸೇರಿಸಿ 16 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕಿದ್ದೀನಿ. ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳೋಣ. ಸೊ ಇಷ್ಟ ಆಯ್ತು. ಈಗ ಉಪ್ಪಟ್ಟಿ ಕಾಜಾ ಪಟ್ಟಿಗೆ ಅಂತ ಹೇಳಿ ಹಾಫ್ ಇಂಚು ಇಲ್ಲಿ ಮಾರ್ಕ್ ಹಾಕೊಂಬೇಡ.
ಈಗ ನಾನು ಬ್ಯಾಕ್ ಪಾರ್ಟಲ್ಲಿ ಏನಿಟ್ಟಿದೆ, ಸೊ ಅದು ಬಂದು ಡೀಪ್ ನೆಕ್ ಬ್ಲೌಸ್. ಸೊ 9.5 ಇಂಚು ಡೀಪ್ ಇತ್ತು, ಅದಕ್ಕೆ ನಾನು ಅಲ್ಲಿ ಇಟ್ಟಿದ್ದು 4.5 ಇಂಚು ಶೋಲ್ಡರ್, 1.75 ಇಂಚು ನೆಕ್ ವಿಡ್ತ್ ಇಟ್ಟಿದೆ. ಸೊ ಅದನ್ನೇ ನಾನು ಇಲ್ಲಿ ಫ್ರಂಟ್ ಪಾರ್ಟಲ್ಲೂ ಹಾಕಿದ್ದೀನಿ. 5 ಇಂಚು ಆರ್ಮೋಲ್ ಲೆಂತ್ ಮಾರ್ಕ್ ಹಾಕಿದ್ದೆ. 5 ಇಂಚು ನಾನು ಇಲ್ಲಿ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕ್ತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ಒಂದು ಲೈನ್ ಹಾಕೊಳ್ಳೋಣ. ಇಲ್ಲಿಂದ ಇಲ್ಲಿ 4.5 ಇದೆಲ್ಲ, ಅದೇ 4.5 ಇಂಚು ಇಲ್ಲೂ ಕೂಡ ಮಾರ್ಕ್ ಹಾಕ್ತೀನಿ. ಈ ರೀತಿ ಒಂದು ಲೈನ್ ಡ್ರಾ ಮಾಡ್ಕೊಳ್ಳೋಣ. ಎದೆಯ ಸುತ್ತಳತೆ 1/4 ಭಾಗ ಅಂದ್ರೆ 9 ಇಂಚು ಮಾರ್ಕ್ ಹಾಕ್ತಾ ಇದ್ದೀನಿ. ಫ್ರಂಟ್ ಅಲ್ಲಿ ಡಾಟ್ ಬರುತ್ತೆ, ಆ ಡಾಟ್ಗೋಸ್ಕರ ಹಾಫ್ ಇಂಚು ಎಕ್ಸ್ಟ್ರಾ, ಓಕೆನಾ? ಸೊ ಇಲ್ಲಿಂದ 3/4 ಇಂಚಿಗೆ ಮಾರ್ಕ್ ಹಾಕೊಂಡು ಫ್ರಂಟ್ ಆರ್ಮೋಲ್ ಶೇಪ್ನ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇವ್ರದ್ದು ನೆಕ್, ಫ್ರಂಟ್ ನೆಕ್ ಡೀಪ್ ಬಂದು ರೆಡಿ 7 ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ 7.5 ಇಂಚು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿ 1.75 ಇದೆ. ಸೊ ಇಲ್ಲಿ ಬೇಕಾದ್ರೆ ನೀವು 2 ಇಂಚು ಇಟ್ಕೊಳ್ಬೋದು ಅಥವಾ 1.75ಗೆನೆ ಸ್ಟಾಪ್ ಮಾಡ್ಬೋದು. ಸ್ವಲ್ಪ ಬೇಕಂದ್ರೆ 1/4 ಇಂಚ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಹೋಗ್ಬೇಡಿ. ಈ ರೀತಿ ಲೈಟ್ನ ಹಾಕೊಂಡು ಇಲ್ಲಿ ಒಂದು ರೌಂಡ್ ಶೇಪ್ ಕೊಡಿ ಈ ತರ. ಸೊ ಇಷ್ಟು ಮಾರ್ಕ್ ಹಾಕಿದ್ಮೇಲೆ ನೀವು ಮಾಡುವಂತಹ ಕಫು ಸರಿ ಬರ್ದಿರೋಕ್ಕೆ ನೀವು ಮಾಡುವಂಥದ್ದು. ಸೊ ನಾವು ಏನ್ ಅಪೆಕ್ಸ್ ಪಾಯಿಂಟ್ ಅಥವಾ ನಿಪ್ಪಲ್ ಪಾಯಿಂಟ್ ಅಂತ ಕರಿತೀವಿ, ಅದನ್ನ ನೀವು ಕರೆಕ್ಟಾಗಿ ಹಾಕ್ಬೇಕು, ಓಕೆನಾ? ಸೊ ಬಾಡಿ ಮೆಷರ್ಮೆಂಟ್ ತಗೊಳ್ಳೋದಿದ್ರೆ ನಮ್ಮ ಶೋಲ್ಡರ್ ಇಂದ ನಮ್ಮ ಅಪೆಕ್ಸ್ ಪಾಯಿಂಟ್ ಎಲ್ಲಿ ಬರುತ್ತೆ ಅಲ್ಲಿಂದ ಮೆಷರ್ ತಗೊಂಡು ಅದಕ್ಕೆ ಹಾಫ್ ಇಂಚು ಸೇರಿಸಿ, ಅಂದ್ರೆ ಸಪೋಸ್ ಈಗ 9 ಇಂಚು ಬಂದ್ರೆ ಅಥವಾ 10 ಇಂಚು ಬಂದ್ರೆ ಅದಕ್ಕೆ ಅರ್ಧ ಇಂಚು ಸೇರಿಸಿ 10.5 ಮಾರ್ಕ್ ಹಾಕಿ, ಅಥವಾ 10.5 ಇಂಚು ಬಂದ್ರೆ ಅದಕ್ಕೆ ಹಾಫ್ ಇಂಚು ಸೇರಿಸಿ 11 ಇಂಚಿಗೆ ಮಾರ್ಕ್ ಹಾಕಿ ಬಾಡಿ ಮೆಷರ್ಮೆಂಟ್ ಅಲ್ಲಿ ನೀವು ಮೆಷರ್ಮೆಂಟ್ ತಗೊಂಡಾಗ, ಓಕೆನಾ? ಸೊ ಈಗ ಬ್ಲೌಸ್ ನಲ್ಲಿ, ಸೊ ನೋಡಿ ಇದು ಈ ಬ್ಲೌಸ್ ನಲ್ಲಿ ಎಲ್ಲಿಗೆ ಬಂದಿದೆ ನೋಡೋಣ. ಸೊ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಇರುತ್ತಲ್ಲ, ಇಲ್ಲಿಂದ ನಮ್ಮ ಮೇನ್ ಡಾಟ್ ಇರುತ್ತಲ್ಲ, ಈ ಮೇನ್ ಡಾಟ್ಗೆ ಎಲ್ಲಿಗೆ ಬರುತ್ತೆ ನೋಡಿ, ಇಲ್ಲಿ 10 ಇಂಚು ಬರ್ತಾ ಇದೆ. ಸೊ 10 ಇಂಚಿಗೆ ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಇದೆರಡು ಇನ್ನೊಂದು ಫಾರ್ಮುಲಾ ಇದೆ, ಸೊ ಅದು ಕೂಡ ವರ್ಕ್ ಆಗುತ್ತೆ. ಎದೆಯ ಸುತ್ತಳತೆಯ 1/4 ಭಾಗ ಅಂದ್ರೆ ಇವ್ರದ್ದು 9 ಇಂಚು ಚೆಸ್ಟ್ ಮೆಷರ್ಮೆಂಟ್, 9 ಇಂಚಿಗೆ ಪ್ಲಸ್ 1.5 ಇಂಚು ಅಂದ್ರೆ 10.5 ಇಂಚು. ಇದು ಬಂದು ಫಾರ್ಮುಲಾ, ಓಕೆನಾ? ಸೊ ಯೂಸ್ ಮಾಡ್ಕೊಳ್ಳಿ. 10.5 ಇಂಚು ಸೇಮ್ ಅದೇ ತರ ಆಗುತ್ತೆ. ಓಕೆ, ಬಾಡಿನಲ್ಲಿ ಎಷ್ಟು ಬರುತ್ತೆ ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಳ್ಳಿ. ಬ್ಲೌಸ್ ಅಲ್ಲಿ ನೀವೇನ್ ತಗೊಳ್ತೀರಾ, ಈಗ ನಾನು ಮೆಷರ್ಮೆಂಟ್ ತಗೊಂಡಾಗ 10 ಇಂಚ್ ಬರುತ್ತೆ, ಅದಕ್ಕೆ ಹಾಫ್ ಇಂಚು ಸೇರಿಸಿ ನಾನು 10.5 ಇಂಚು ಮಾರ್ಕ್ ಹಾಕ್ತೀನಿ. ಅಥವಾ ಫಾರ್ಮುಲಾ ಯೂಸ್ ಮಾಡ್ತೀರಾ ಅಂದ್ರೆ ಇಲ್ಲಿಂದ ಏನು ಅವ್ರದ್ದು ಎದೆ ಸುತ್ತಳತೆಯ 1/4 ಭಾಗ ಇದೆ 9 ಇಂಚು, ಅದಕ್ಕೆ 1.5 ಇಂಚು, ಯಾವುದೇ ಮೆಷರ್ಮೆಂಟ್ ಆಗಲಿ ಅದಕ್ಕೆ 1.5 ಇಂಚು ಆಡ್ ಮಾಡ್ಕೊಳ್ಬೇಕು. ಸೊ ಎಷ್ಟಾಯ್ತು ಅಲ್ಲಿಗೆ 10.5, ಸೇಮ್ ಅದೇ ಬರ್ತಾ ಇದೆ. ಇಲ್ಲಿ ನಾನು 10.5 ಇಂಚಿಗೆ ಮಾರ್ಕ್ ಹಾಕೊಂಡು ನಮ್ಮ ನೋಡಿ, ಇಲ್ಲಿ ನಾನು ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ತಾ ಇದ್ದೀನಿ. ಸೊ ಇದು ಮೇನು, ಓಕೆನಾ? ಇದು ಮೇನ್ ರೀಸನ್ನು ಕಫು ನೀಟಾಗಿ ಬರ್ಲಿಕ್ಕೆ. ಸೊ ಇಲ್ಲಿ ಏನು ಬಸ್ಟ್ ಪಾಯಿಂಟ್ ನಾವು ಮಾರ್ಕ್ ಹಾಕ್ತಾ ಇದೀವಿ. ಸೊ ಇದನ್ನ ನಿಪ್ಪಲ್ ಪಾಯಿಂಟ್ ಅಂತ ಕರಿತೀವಿ, ಬಸ್ಟ್ ಪಾಯಿಂಟ್ ಅಂತ ಕರಿತೀವಿ. ಹಾಗೆ ಇದನ್ನ ಇಲ್ಲಿ ಬಸ್ಟ್ ಪಾಯಿಂಟ್ ಏನಿದೆ ಅದನ್ನ ಮಾರ್ಕ್ ಹಾಕಿ ಸ್ಟ್ರೈಟ್ ಲೈನ್ ಹಾಕಿದೀವಿ. ಇಲ್ಲಿ ನಾವು ನಮ್ಮ ಸುತ್ತಳತೆ ಹಾಕೊಳ್ಬೇಕು. ಸೊ ಇದನ್ನ ನೀವು ಕರೆಕ್ಟ್ ಆಗಿ ತಗೊಳ್ಬೇಕು. ಯಾವಾಗ ಈ ಲೈನ್ ಏನಿದೆ ಇದನ್ನ ನೀವು ಕರೆಕ್ಟ್ ಆಗಿ ತಗೊಂಡಿಲ್ಲ, ಸೊ ಇದನ್ನ ನೀವು 9, 9.5, ಕೆಲವರು ಕಾಮನ್ ಆಗಿ ಹೇಳ್ಬಿಡ್ತಾರೆ, ಕೆಲವರು ಹೇಳ್ತಾರೆ ಕಾಮನ್ ಆಗಿ 10 ಇಂಚ್ ಇಟ್ಕೊಂಡ್ಬಿಡಿ ಸರಿ ಬಂದ್ಬಿಡುತ್ತೆ. ಏನು ಕಲಿತಾ ಇರ್ತಾರೆ ಅಂತವ್ರು ಬಿಗಿನರ್ಸ್ ಎಲ್ಲ ಏನ್ ಮಾಡ್ತಾರೆ, ಪ್ರತಿಯೊಂದು ಮೆಷರ್ಮೆಂಟ್ಗೂ 10 ಇಂಚ್ ಇಟ್ಕೊಳ್ತಾರೆ. ಸೊ ರಾಂಗ್. ಈಗ ಅವರು ಹೈಟ್ ಕಡಿಮೆ ಇದ್ದು ಅವರು ಸುತ್ತಳತೆ ಜಾಸ್ತಿ ಇದ್ದಾಗ ಏನಾಗುತ್ತೆ, ಈ ಏನಿದೆ ಲೆಂತ್ ಜಾಸ್ತಿ ಬರುತ್ತೆ. ಸೊ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ, ಅವರು ಹೈಟ್ ಕಡಿಮೆ ಇದ್ರಲ್ಲ ನಾವ್ ಇಷ್ಟು ಇಟ್ಕೊಳ್ಳೋಣ. ಸೊ ಏನಕ್ಕಂದ್ರೆ ಅವ್ರಿಗೆ ಕೋಚ್ ಮಾಡೋರು ಅಥವಾ ಹೇಳ್ಕೊಡೋರು ಕರೆಕ್ಟ್ ಆಗಿ ಹೇಳ್ಕೊಟ್ಟಿರಲ್ಲ. ಸೊ ಅಂತ ಟೈಮಲ್ಲಿ ಆ ಲೆಂತ್ ನೋಡ್ತಾರೆ, ತುಂಬಾ ಉದ್ದ ಇರೋರಿಗೆ 10.5 11 ಇಂಚ್ ಇಟ್ಕೊಂಬಿಡಿ, ಸ್ವಲ್ಪ ಕಡಿಮೆ ಇರೋರಿಗೆ ಕಡಿಮೆ ಇಟ್ಕೊಳ್ಳಿ, ಈ ರೀತಿ ಮೈಂಡಲ್ಲಿ ಹೊಟ್ಟೋಗ್ಬಿಟ್ಟಿರುತ್ತೆ. ಸೊ ಕೆಲವ್ರಿಗೆ ಇನ್ನೂ ಗೊತ್ತಿಲ್ಲ, ಸಣ್ಣ ಇದ್ದು ಉದ್ದ ಇದ್ದು ಉದ್ದ ಇರ್ತಾರಲ್ಲ, ಸಣ್ಣ ಇದ್ದು ಉದ್ದ ಇರ್ತಾರಲ್ಲ ಅಂತವ್ರಿಗೆ ನಾರ್ಮಲ್ ಆಗಿ ಲೆಂತ್ ಇಟ್ರೆ ಬ್ಲೌಸ್ ನೀಟಾಗಿ ಬರುತ್ತೆ. ಈ ಕುಳ್ಳಗಿದ್ದು ತುಂಬಾ ದಪ್ಪಗಿರ್ತಾರಲ್ಲ ಅಂತವ್ರಿಗೆ ಬ್ಲೌಸ್ ಲೆಂತ್ ಜಾಸ್ತಿ ಬೇಕಾಗತ್ತೆ. ಸೊ ಏನಕ್ಕಂದ್ರೆ ಅವ್ರದ್ದು ಈ ಬಸ್ಟ್ ರೌಂಡ್ ಬಂದು ಏನಿರುತ್ತೆ ದೊಡ್ಡದಿರುತ್ತೆ. ಆ ಟೈಮಲ್ಲಿ ಈ ಕ್ಲಾತ್ ಅನ್ನೋದು ಅವರು ಹೈಟ್ ನ ನೋಡಿ ನಾವು ಕನ್ಸಿಡರ್ ಮಾಡೋಂಗಿಲ್ಲ. ಸೊ ಕರೆಕ್ಟ್ ಆಗಿ ಆ ಕಫ್ ಏನಿದೆ ಆ ಕಫ್ದು ಸೇರಿ ಆ ಲೆಂತ್ ನ ನಾವು ತಗೊಂಡು ಅವ್ರಿಗೆ ಏನಿದೆ ಈ ಬಸ್ಟ್ ಪಾಯಿಂಟ್ ನ ನೀಟಾಗಿ ಮಾರ್ಕ್ ಮಾಡ್ಬೇಕಾಗತ್ತೆ. ಸೊ ಇದೆಲ್ಲ ನಿಮ್ಗೆ ಬೇಸಿಕಲ್ಲಿ ನೀಟಾಗಿ ಸಿಕ್ಬಿಡುತ್ತೆ ಕ್ಲಾಸ್. ನೀವು ಎಲ್ಲಾದ್ರೂ ಹೋಗಿ, ನನ್ನ ಹತ್ರನಾದ್ರೂ ಜಾಯಿನ್ ಆಗಿ, ಬೇರೆ ಕಡೆ ಆದ್ರೂ ಹೋಗಿ, ಬಟ್ ಕರೆಕ್ಟ್ ಕೋಚಿಂಗ್ ಕೊಡೋರ ಹತ್ರ ಹೋಗಿ ನೀಟಾಗಿ ನಿಮ್ಗೆ ಇದ್ರ ಬಗ್ಗೆ ಎಲ್ಲ ತಿಳುವಳಿಕೆ ಕೊಟ್ಟು ಹೇಳೋಂಥವ್ರ ಹತ್ರ ಜಾಯಿನ್ ಆಗಿ. ಸೊ ಬ್ಲೌಸ್ ನಲ್ಲಿ ನೀವು ಒಂದು ಬ್ಲೌಸ್ ಕಟಿಂಗ್ ಮಾಡುವಾಗ ಇದೆಲ್ಲ ಬಹಳನೇ ಇಂಪಾರ್ಟೆಂಟ್. ಸೊ ಅದ್ರಲ್ಲೂ ಈ ಬಸ್ಟ್ ಪಾಯಿಂಟ್ ಅನ್ನೋದು, ಸಪೋಸ್ ಇದನ್ನೇ ನೀವು ಕನ್ಫ್ಯೂಷನ್ ಮಾಡ್ಕೊಂಡು ಇಲ್ಲಿಡ್ತೀರಾ ಅಥವಾ ಇಲ್ಲಿಡ್ತೀರಾ, ಇಲ್ಲಿಟ್ಟಾಗ ಏನಾಗುತ್ತೆ, ಜೋತ್ ಬೀಳುತ್ತೆ, ನೀಟಾಗಿ ಪರ್ಫೆಕ್ಟ್ ಆಗಿ ಕೂರಲ್ಲ, ಓಕೆನಾ? ಸೊ ಅದನ್ನೇ ಇಲ್ಲಿ ಬರೋ ಲೈನ್ ತಗೊಂಬಂದು ಇಲ್ಲಿಟ್ಟಾಗ, ಸೊ ಇಲ್ಲಿರೋದನ್ನ ತಗೊಂಬಂದು ನೀವು ಇಲ್ಲಿಟ್ಟಾಗ ಈ ಕಫ್ ಏನಾಗುತ್ತೆ, ಈ ಜಾಗದಲ್ಲಿ ಬಂದು ಕ್ರಿಯೇಟ್ ಆಗುತ್ತೆ. ಸೊ ಈ ಬಸ್ಟ್ ಪಾಯಿಂಟ್ ಏನ್ ಇಟ್ಟಿರ್ತೀರಾ ಇದ್ರ ಸುತ್ತ ನಮ್ಗೆ ಆ ಡಾಟ್ಸ್ ಬರೋದು, ಓಕೆನಾ? ಸೊ ಅದನ್ನೇ ಈ ಬಸ್ಟ್ ಪಾಯಿಂಟ್ ನ ನೀವು ನೀಟಾಗಿ ಹಾಕೊಳ್ತೀರಾ, ಇಲ್ಲ ಹಾಕಿದಾಗ ಆ ಡಾಟ್ಸ್ ಏನಾಗುತ್ತೆ ಇದ್ರ ಸುತ್ತ ಕ್ರಿಯೇಟ್ ಆಗುತ್ತೆ. ಸೊ ಕಫ್ ನಿಮ್ದು ನಿಪ್ಪಲ್ ಇಲ್ಲಿರುತ್ತೆ, ಸೊ ಕಫ್ ಇಲ್ಲಿ ಕೂತ್ಕೊಳ್ಳುತ್ತೆ. ಸೊ ಅವಾಗ ಏನಾಗುತ್ತೆ, ಫಿಟ್ ಆಗಿ ಕೂತ್ಕೊಳ್ಳಲ್ಲ ಬ್ಲೌಸು. ನೀವು ಕೈ ಒಂಚೂರು ಎತ್ತಿದಾಗ ಆ ತರ ಈ ಕಡೆ ಆದಾಗ ಕರೆಕ್ಟ್ ಆಗಿ ಬ್ಲೌಸ್ ಕೂರಲ್ಲ, ಅದು ಮೇಲಕ್ಕೆ ಎತ್ಕೊಳ್ಳುತ್ತೆ, ನೀಟಾಗಿ ಕಾಣಲ್ಲ. ಮೇನ್ ರೀಸನ್ ಇದು. ಸೊ ಬ್ಲೌಸು ಮೇಲಕ್ಕೆ ಎತ್ಕೊಳ್ಳುತ್ತೆ, ಕೈ ಎತ್ತದಾಗ ಮೇಲೆ ಎತ್ಕೊಳ್ಳುತ್ತೆ, ಅಥವಾ ನೀಟಾಗಿ ನಿಮ್ ಕಫ್ ಕವರ್ ಆಗಲ್ಲ. ಇದೆಲ್ಲ ಪ್ರಾಬ್ಲಮಿಗೆ ಮೇನ್ ರೀಸನ್ ನೀವು ಈ ಬಸ್ಟ್ ಪಾಯಿಂಟ್ ನ ನೀಟಾಗಿ ಇಟ್ಕೊಳ್ಳೋದು. ಸೊ ಬಸ್ಟ್ ಪಾಯಿಂಟ್ ಎಲ್ಲಿಡ್ತೀರಾ ಅದ್ರ ಸುತ್ತ ಕ್ರಿಯೇಟ್ ಆಗುತ್ತೆ ಡಾಟ್ಸ್, ಓಕೆನಾ? ಸೊ ಈಗ ನೆಕ್ಸ್ಟ್ ಇಲ್ಲಿಂದ ಅಂಡರ್ ಬಸ್ಟ್ ಲೈನ್ ಬಂದು 2.5 ಇಂಚು. ಸೊ 2.5 ಇಂಚು ಯಾವುದೇ ಮೆಷರ್ಮೆಂಟ್ ಆಗಲಿ ನೀವು 2.5 ಇಂಚು ಆರಾಮಾಗಿ ಹಾಕೊಳ್ಬೋದು.
ಈ ತರ ಹಾಕೊಂಡು ಈಗ ಇದರ ಸುತ್ತಳತೆ ಇವ್ರದ್ದು ಬಸ್ಟ್ ಪಾಯಿಂಟ್ ಬಂದು, ಸೊ ಇವ್ರದ್ದು ಬಸ್ಟ್ ಪಾಯಿಂಟ್ ಬಂದು 9.25 ಇಂಚು. ಸೊ ಕಾಲ್ ಇಂಚ್ ಅಷ್ಟೇ ಎಕ್ಸ್ಟ್ರಾ, ಓಕೆನಾ? ಅದೇ 9.25 ಇಂಚು ಇಲ್ಲೂ ಕೂಡ ಇಟ್ಕೊಳ್ಳಿ, ಹಾಗೆ ಇಲ್ಲೂ ಕೂಡ ಇಟ್ಕೊಳ್ಳಿ. ಸೊ ಈ ಎಲ್ಲ ಡಾಟ್ಸು ಒಂದೇ ಲೈನ್ ಅಲ್ಲಿ ಬರಬೇಕು, ಆ ರೀತಿ ಮಾರ್ಕ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ 2 ಇಂಚು ಮಾರ್ಜಿನ್ಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಇಲ್ಲೊಂದು ಲೈನ್ ನ ಡ್ರಾ ಮಾಡ್ಕೊಳ್ಳೋಣ. ಸೊ ಈಗ ನಾವು ಡಾಟ್ಸ್ ಹಾಕ್ಬೇಕು. ಡಾಟ್ಸ್ ಎಲ್ಲಿ ನಮ್ಮ ಬಸ್ಟ್ ಪಾಯಿಂಟ್ ಮಾರ್ಕ್ ಏನ್ ಹಾಕಿರ್ತೀವಿ ಇದರ ಸುತ್ತ ನಮಗೆ ಡಾಟ್ ಬರಬೇಕು, ಓಕೆನಾ? ಸೊ ಫಸ್ಟ್ ನಾವು ಡಾಟ್ ಏನು ನಮ್ಮ ಬಸ್ಟ್ ಪಾಯಿಂಟ್ ಇದೆ, ಲೆಂತ್ ಬಂದು ಇಲ್ಲಿದೆ. ಸೊ ನೋಡಿ, ಸೊ ಇದು ಬಂದು ನಿಮ್ಗೆ ಬಸ್ಟ್ ಪಾಯಿಂಟ್. ಬಿಡಿಸಿ ಬಿಡಿಸಿ ಹೇಳ್ತೀನಿ ಬಿಗಿನರ್ಸ್ಗೆ ತಲೆಗೆ ಹೋಗ್ಲಿ ಅಂತ. ಇದ್ರ ಸುತ್ತ ಡಾಟ್ಸ್ ನ ಕ್ರಿಯೇಟ್ ಮಾಡ್ಬೇಕು. ಸೊ ಲೆಂತ್ ಆಯ್ತು. ಸೊ ಇದಕ್ಕೆ ಅಗಲ ಎಷ್ಟು ತಗೊಳ್ಬೇಕು? ಇಲ್ಲೂ ಹಾಕೊಳ್ಬೋದು, ಇಲ್ಲೂ ಹಾಕೊಳ್ಬೋದು, ಇಲ್ಲೂ ಹಾಕೊಳ್ಬೋದು. ಆ ರೀತಿ ಕನ್ಫ್ಯೂಷನ್ ಇರುತ್ತೆ. ಸೊ ಕಫ್ ಎಲ್ಲಿ ಬರುತ್ತೆ? ಸೊ ಕಫ್ ಎಲ್ಲಿ ಬರುತ್ತೆ? ಸೊ ನಮ್ಗೇನು ಚೆಸ್ಟ್ ಮೆಷರ್ಮೆಂಟ್ ಇದೆ, ಎದೆಯ ಸುತ್ತಳತೆಯ 1/4 ಭಾಗ ಅಂದ್ರೆ ಇವ್ರದ್ದು 36 ಇಂಚು, ಅದನ್ನ 10ರಿಂದ ಡಿವೈಡ್ ಮಾಡಿ ನಮ್ಗೆ 3.6 ಬರುತ್ತೆ. ಸೊ ಆ 3.6ಗೆ ಈ ಲೈನ್ ಇಂದ ಇಲ್ಲಿಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ, ಓಕೆನಾ? ಈ ಅಗಲ ಡಿಸೈಡ್ ಆಗುತ್ತೆ ಯಾವುದೇ ಮೆಷರ್ಮೆಂಟ್ ಆಗ್ಲಿ. ಸಪೋಸ್ ನಿಮ್ದು 40 ಇತ್ತು ಅನ್ಕೊಳ್ಳಿ, ಈ ಲೈನ್ ಇಂದ 4 ಇಂಚು, 40 ಇಂಚಿನ 10ರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಷ್ಟು ಬರುತ್ತೆ? 4 ಇಂಚು ಬರುತ್ತೆ. 4 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸಪೋಸ್ ನಿಮ್ದು 38 ಇತ್ತು ಅನ್ಕೊಳ್ಳಿ, 10ರಿಂದ ಡಿವೈಡೆಡ್ ಬೈ ಮಾಡಿ 3.8 ಬರುತ್ತೆ. ಸೊ ಇಲ್ಲಿಂದ 3.8ಗೆ ಮಾರ್ಕ್ ಹಾಕೊಳ್ಳಿ. ಸೊ ಇದು ಡಾಟ್ ಏನು ಹಾಕ್ತಿವಿ ಅದಕ್ಕೆ ಅಗಲ ಕಂಡಿಡ್ಕೊಳ್ಳುವಂಥದ್ದು, ಓಕೆನಾ? ಸೊ ಇದು ನಮ್ದು main bust point dot point ಅನ್ನೋದು ನಮ್ಗೆ ಇಲ್ಲಿ ಎಕ್ಸಾಕ್ಟ್ ಆಗಿ ಗೊತ್ತಾಯ್ತು. ಸೊ ಇಲ್ಲಿಂದ ಇಲ್ಲಿ ಏನ್ 3.6 ಇಟ್ಟೆ, ಅದೇ 3.6 ನ ಇಲ್ಲೂ ಕೂಡ ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಒಂದು ಸ್ಟ್ರೇಟ್ ಲೈನ್ ಹಾಕೊಂಡ್ಬಿಡಿ, ಓಕೆನಾ? ಇದು ನಮ್ಮ ಮೇನ್ ಡಾಟ್ ಏನಿದೆ ಬರುತ್ತೆ ಅದ್ರ ಲೆಂತ್. ಅಗಲ ಹೇಗೆ, ನಮ್ಮ ಸೊಂಟದ ಸುತ್ತಳತೆ ಏನು 29 ಇಂಚಿದೆ. ಸೊ ಅದು ಬಂದು 7.25 ಆಗುತ್ತೆ. ನೋಡಿ ಇಲ್ಲಿಂದ ಈ ಲೈನ್ ಇಂದ 7.25ಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಎಷ್ಟು ಬಂತು ನೋಡ್ಕೊಳ್ಳಿ, 2 ಇಂಚು ಬಂತು. 1 ಇಂಚಿನ ಈ ಕಡೆ, 1 ಇಂಚಿನ ಈ ಕಡೆ, ಈ ಲೈನ್ ಏನಿದೆ ಎರಡು ಕಡೆ ಹಂಚಬೇಕು. ಸೊ ಇದು ನಮ್ಮ ಮೇನ್ ಡಾಟ್ ಮಾಡುವಂತಹ ರೀತಿ. ಯಾವುದೇ ಮೆಷರ್ಮೆಂಟ್ ಆಗಲಿ ನೀವು ಇದನ್ನ ಫಾಲೋ ಮಾಡಿ ಎಕ್ಸಾಕ್ಟ್ ಆಗಿ ಬರುತ್ತೆ. ಅದಾದ್ಮೇಲೆ ಇಲ್ಲಿಂದ ಈ ಲೈನ್ ಇದೆಯಲ್ಲ, ಇಲ್ಲಿಂದ 1 ಇಂಚು ಮೇಲಕ್ಕೆ ಈ ರೀತಿ ಒಂದು ಮಾರ್ಕ್ ಹಾಕೊಂಡು ಈ ರೀತಿ ಶೇಪ್ ಕೊಡಿ. ಇಲ್ಲಿಂದ 2 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು ಈ ಪಾಯಿಂಟ್ ಇಂದ 1.5 ಇಂಚಿಗೆ ಮಾರ್ಕ್ ಹಾಕಿ ಈ ರೀತಿ ಇನ್ನೊಂದು ಡಾಟ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಈ ಟೇಪ್ನ ನೋಡಿ, ಈ ಪಾಯಿಂಟ್ ಇಂದ ಈ ಟೇಪ್ನ ಈ ರೀತಿ ನೇರ ಇಟ್ಕೊಳ್ಳಿ. ಇಲ್ಲಿಂದ 1.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ, ಇಲ್ಲಿ ಬರುತ್ತೆ. ಇಲ್ಲಿಂದ ಇನ್ನೊಂದು ಡಾಟ್, ಓಕೆನಾ. ಅದಾದ್ಮೇಲೆ ಈ ಲೈನ್ ಇದೆಯಲ್ಲ, ಈ ಲೈನ್ ಇಂದ 2 ಇಂಚು ಮೇಲಕ್ಕೆ ಈ ರೀತಿ ಒಂದು ಮಾರ್ಕ್ ಹಾಕೊಳ್ಳಿ. ಈ ಮೇನ್ ಡಾಟ್ ಇದೆಯಲ್ಲ, ಇಲ್ಲಿಂದ 1.5 ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಂಡು, ಸೊ ಇದು ನಮ್ಮ 4ನೇ ಡಾಟ್. ಸೊ ಗೊತ್ತಾಯ್ತಲ್ಲ ನೋಡಿ, ಬಸ್ಟ್ ಪಾಯಿಂಟ್ ಇಲ್ಲಿ ಬರುತ್ತೆ. ಸೊ ಈ ಲೈನ್ ಬಸ್ಟ್ ಪಾಯಿಂಟ್ ಲೈನು, ಇದ್ರ ಸುತ್ತ ಡಾಟ್ ಕ್ರಿಯೇಟ್ ಆಗ್ಬೇಕು. ಸೊ ಆವಾಗ ಮಾತ್ರ ನಿಮ್ಗೆ ಕಫ್ ಅನ್ನೋದು ನೀಟಾಗಿ ಬರುತ್ತೆ, ಮತ್ತೆ ಕಫ್ ಅನ್ನೋದು ಕೂತ್ಕೊಳ್ಳುತ್ತೆ. ನಿಮ್ಮ ನಿಪ್ಪಲ್ ಪಾಯಿಂಟ್ ಎಲ್ಲಿದೆ, ಸೊ ಇಲ್ಲಿಂದ ನಮ್ಮ ನಿಪ್ಪಲ್ ಪಾಯಿಂಟ್ ಬಾಡಿ ಮೆಷರ್ಮೆಂಟ್ ತಗೊಂಡಾಗ ಇಲ್ಲಿಂದ ನಮ್ಮ ನಿಪ್ಪಲ್ ಪಾಯಿಂಟ್ ಏನ್ ಬರುತ್ತೆ ಆ ಮೆಷರ್ಗೆ ಅರ್ಧ ಇಂಚು ಸೇರಿಸ್ಬಿಟ್ಟು ಹಾಕೊಳ್ಳೋದು. ಸೊ ಎಕ್ಸಾಕ್ಟ್ ನಿಪ್ಪಲ್ ಪಾಯಿಂಟ್ ಎಲ್ಲಿದೆ ಅಂತ ಗೊತ್ತಾಯ್ತು. ಗೊತ್ತಾದ್ಮೇಲೆ ಅದ್ರ ಸುತ್ತ ಡಾಟ್ ಬರ್ಬೇಕು. ನೋಡಿ, ಅದ್ರ ಸುತ್ತ ಬಂದಿದೆ ಡಾಟ್. ಸೊ ಅವಾಗ ಕಫ್ ಕ್ರಿಯೇಟ್ ಆಗುತ್ತೆ, ಕರೆಕ್ಟ್ ಆಗಿ ನಿಮ್ಮ ನಿಪ್ಪಲ್ ಪಾಯಿಂಟ್ ಹತ್ರ ನೀಟಾಗಿ ಕೂತ್ಕೊಳ್ಳುತ್ತೆ. ನಿಮ್ಗೆ ಫಿಟ್ಟಿಂಗ್ ಬರಲ್ಲ, ಮತ್ತೆ ಕೈ ಎತ್ತಿದ್ರೆ ಮೇಲಕ್ಕೆ ಹೋಗುತ್ತೆ ಬ್ಲೌಸು. ಇದೆಲ್ಲದಕ್ಕೂ ರೀಸನ್ನು ಸೊ ಇದು. ಆಮೇಲೆ ಇದಕ್ಕೆ ಇನ್ನೊಂದು ರೀಸನ್ನು ಬ್ಲೌಸ್ ನ ಉದ್ದ ತಗೊಳ್ಳೋದು. ಕೆಲವರು ಹೈಟ್ ಕಡಿಮೆ ಇದ್ದಾರೆ ಅಂತ ಹೇಳ್ಬಿಟ್ಟು ಕಡಿಮೆ ಹೈಟ್ ತಗೊಳ್ಳೋದು. ಸೊ ಇದೆಲ್ಲ ಮಾಡ್ತಾರೆ. 100% ಇದು ರಾಂಗ್ ಇದೆ. ಕರೆಕ್ಟ್ ಆಗಿ ಅವ್ರದ್ದು ಬ್ಲೌಸ್ ಮೆಷರ್ಮೆಂಟ್ ನ, ಬಾಡಿ ಮೆಷರ್ಮೆಂಟ್ ನ ತಗೊಳ್ಳಿ, ನಿಮ್ಗೆ ಎಕ್ಸಾಕ್ಟ್ ಆಗಿ ಲೆಂತ್ ಸಿಗುತ್ತೆ. ಸೊ ಸುಮಾರು ಸ್ಟುಡಿಯೋದಲ್ಲಿ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅನ್ನೋದನ್ನ ಅಪ್ಲೋಡ್ ಮಾಡಿದೀನಿ, ನೋಡಿ, ನೀಟಾಗಿ ನಿಮ್ಗೆ ತಲೆಗೆ ಹೋಗುತ್ತೆ, ಓಕೆನಾ. ಸೊ ಇದು ನಮ್ಮ ಫ್ರಂಟ್ ಪಾರ್ಟ್ ನ ಮಾರ್ಕಿಂಗು. ಸೊ ಇಷ್ಟೊತ್ತು ಏನೇನ್ ಹೇಳಿದೆ ಅದೆಲ್ಲದಕ್ಕೂ ರೀಸನ್ ಇದೆ. ಸೊ ಇದೇನ್ ಹೇಳ್ಕೊಟ್ಟಿದ್ದೀನಿ ಈ ದಾರಿನಲ್ಲಿ ಹೋಗಿ ಖಂಡಿತ ನಿಮ್ಗೆ ಎಕ್ಸಾಕ್ಟ್ ಆಗಿ ಫ್ರಂಟ್ ಪಾರ್ಟ್ ಕಟಿಂಗ್ ಬಂದ್ಬಿಡುತ್ತೆ, ನೀಟಾಗಿ ಬ್ಲೌಸ್ ಕೂರುತ್ತೆ, ಓಕೆನಾ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಫೆಬ್ರವರಿ 27ನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತವರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.